ಗುಲ್ಬರ್ಗ ನಗರಕ್ಕೆ ಆಗಮಿಸಿದಂತ ಇಪ್ಪತ್ತೆಂಟು ಆ, ದೇಶದ ಬೌದ್ಧ ಅನುಯಾಯಿಗಳು ಗುಲ್ಬರ್ಗಕ್ಕೆ ಬಂದಿದ್ದಾರೆ. ಹೀರಾಪುರ ಕ್ರಾಸ್ದಲ್ಲಿ ಇಡೀ ಗುಲ್ಬರ್ಗದ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಅವರನ್ನು ಸನ್ಮಾನ ಮಾಡಿ ಸ್ವಾಗತ ಕೋರುತ್ತಿದ್ದೇವೆ. ಅದೇ ತರ ನಾ- ಇವತ್ತು ಈಗ ಈಗಾಗಲೇ ಹೀರಾಪುರ ಕ್ರಾಸ್ ನಲ್ಲಿ ಮುಗಿದು ಈಗ ಬುದ್ಧವಿಹಾರ್, ಆ, ಸಿದ್ಧಾರ್ಥ್ ಬುದ್ಧವಿಹಾರಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ನಾಳೆಗೆ ಸನ್ನತಿಯಲ್ಲಿ ಇಡೀ ಗುಲ್ಬರ್ಗ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಸನ್ನತಿಯಲ್ಲಿ ಬಂದು ಬಂದಂತ ಬಂತೇಜಿಗಳಿಗೆ ನಾವೆಲ್ಲ ಸ್ವಾಗತ ಕೋರಿ ಮತ್ತು ಮುಂದಿನ ಎಲ್ಲ ಬುದ್ಧನ ತತ್ವಗಳು ಮನೆ ಮನೆಗೆ ಬೆಳಿಬೇಕು. ನಾವೆಲ್ಲ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರೆ ನಾವು ಉಳಿತೇವು, ಇಲ್ಲಾಂದ್ರೆ ನಮ್ಗೆ ಉಳಗಾಲಿಲ್ಲ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸಿನಿ. ಜೈ ಭೀಮ್, ಜೈ ಬುದ್ಧ, ಜೈ ಭಾರತ್.
ಮೊದಲನೇ ಬಾರಿಗೆ ಗುಲ್ಬರ್ಗಾ ನಗರದಲ್ಲಿ ಸದ್ದಮ್ಮ ತ್ರಿಪಿಟಕ ಸದ್ದಮ್ಮ ಸಜ್ಜಾಯವನ್ನು ಆಯೋಜಿಸಲಾಗಿದೆ. ಈಗ ಎಲ್ಲಾ ಬಡಾವಣೆಗಳಲ್ಲಿ ಭಂತೇಜಿಗಳ ಚಾರಿಕಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ಈಗ ಮೇನ್ ಬುದ್ಧ ವಿಹಾರ್, ಸಿದ್ಧಾರ್ಥ ಬುದ್ಧ ವಿಹಾರಕ್ಕೆ ಈ ಎಲ್ಲಾ ಜನ ಮತ್ತು ಎಲ್ಲ ಇಪ್ಪತ್ತೆಂಟು ಕಂಟ್ರಿಲಿಂದ ಬಂದಿರ್ತಕ್ಕಂತ ಎಲ್ಲ ಬೌದ್ಧ ಭಿಕ್ಷುಗಳು ಕೂಡ ಇವತ್ತು ಸಿದ್ಧಾರ್ಥ ವಿಹಾರ್ ನಲ್ಲಿ ಇಡೀ ದಿನ ಕಾರ್ಯಕ್ರಮ ಇದೆ. ಚಾಂಟಿಂಗ್ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಂದ ಬಂದ್ಬಿಟ್ಟು ನಾಳೆ ಬೆಳಿಗ್ಗೆ ಎಲ್ಲ ಬೌದ್ಧ ಭಿಕ್ಷುಗಳು ಮತ್ತೆ ಎಲ್ಲ ಉಪಾಸಕ ಉಪಾಸಕಿಯರು ಕೂಡ ಕನಗನಹಳ್ಳಿ ಸನ್ನತಿಗೆ ವಿಸಿಟ್ ಇದೆ. ಅಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮೊಟ್ಟ ಮೊದಲನೇ ಬಾರಿಗೆ ತ್ರಿಪಿಟಕ ಸದ್ದಮ್ಮ ಸಜ್ಜಾಯ ಕಾರ್ಯಕ್ರಮವನ್ನು ಗುಲ್ಬರ್ಗ ನಗರದಲ್ಲಿ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ ನಲ್ಲಿ ನಡೀತಾ ಇದೆ. ಇದು ನಮ್ಮ ಹೆಮ್ಮೆಯ ವಿಷಯವಾಗಿದೆ. ಗುಲ್ಬರ್ಗ ಎಲ್ಲಾ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷ. ಕಾರ್ಯಕ್ರಮದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು.